ಹಲೋ ಫ್ರೆಂಡ್ಸ್, ನಾವು ಬಂದೀವಿ ಸ್ಕೂಲಿಗೆ ಕ್ರಿಕೆಟ್ ಆಡೋಕೆ. ಇವಾಗ ಸಾಯಂಕಾಲ 5 ಗಂಟೆ ಆಗಿದೆ. ಕ್ರಿಕೆಟ್ ಆಡಕ್ಕೆ ಬಂದೀವಿ. ಬಿಸಿಲಂತೂ ಜಗ್ಗ ಐತ್ರಿ ನಮ್ಮ ಕಡೆ ಅಂತೂ, ಮಳಿದಂತೂ ಪತ್ತೆನೇ ಇಲ್ಲ. ಈ ನೋಡಿ ಫ್ರೆಂಡ್ಸ್, ಇವ್ ರಾಜಾವಲಿ ಹೆಂಗೆ ನಿಂತಿದ್ದಾನೆ ನೋಡಿ, ಭಾಳ ನಾಲ್ಕು ಮಕ್ಳು ಅದಾರ ರೀ. ಇಲ್ಲಿ ನೋಡಿ ಸ್ಕೂಲಲ್ಲಿ ನೋಡಿ ಫ್ರೆಂಡ್ಸ್, ಸ್ಕೂಲಲ್ಲಿ ಇಲ್ಲಿ ಬಂದು ಕ್ರಿಕೆಟ್ ಆಡಕ್ಕೆ ಬಂದಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಸ್ಕೂಲ್ ಟ್ಯಾಂಕು, ಇದರಲ್ಲಿ 2000 ಲೀಟ್ರ್ ಟ್ಯಾಂಕ್ ನೀರು ರೆಡಿ ಆಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಹೆಂಗೆ ಮೇಲೆ ಹತ್ತಾ ಇದ್ದಾನೆ ಮಂಗ್ಯ ಹಂಗತ್ಲೆ. ಮಂಗ್ಯಾನ ಆದಷ್ಟು ಮಂಗ್ಯಾನ ಕರೆಯೋರಿ. ಹತ್ತಾಕ ಪ್ರಯತ್ನ ಮಾಡ್ತಾ ಇದ್ದಾನೆ, ಹತ್ತಾಕ ಬರ್ತಾ ಇಲ್ಲ. ಹತ್ತ ಹತ್ತ ಹತ್ತ,
ಇಲ್ಲ ತಗೋ ಮಾರ, ನೀನು ಅನ್ನೋ ಇಲ್ಲ.
ಇಲ್ಲಿ ಹತ್ತ, ಇಲ್ಲಿ ಹತ್ಲೆ, ಇಲ್ಲಿ ಹತ್ತ, ಯಾಕ
ಈಚೆ ಕಡೆ ತಗೋ.
ಹತ್ತಕ್ ಪ್ರಯತ್ನ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್, ಹತ್ತಕ್ಕಂತೂ ಬರ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ನೀವೇ ನೋಡಿ ಹೆಂಗದಾನೆ, ಮಂಗ್ಯ ಇದ್ದಂಗೆ ಅವನು. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಹತ್ತಕ್ ಪ್ರಯತ್ನ ಮಾಡ್ತಾ ಇದ್ದಾನೆ.
ಲೈವ್ ಐತೆ. 10 ಬಜೆ ಮ್ಯಾಗ.
ಯಾಕ ನಾವು ಯಾಕೆ ಹತ್ಬೇಕ್ರಿ ಬಾಲ್ ಅಲ್ಲಿ.
ಏನ?
ನೋಡಿ ಫ್ರೆಂಡ್ಸ್, ಮಾಡಾಗೈತಿ, ಮಳೆ ಅಂತೂ ಬರ್ತಾ ಇಲ್ಲ, ಇನ್ನ ಗದರ್ಸಾಗತೈತಿ. ಆದರೂ ನಿನ್ನೇನು ಜಗ್ಗಷ್ಟು ಮಳೆ ಬಂದಿತ್ತ, ಇವತ್ತು ಮಳೆ ಬರೋ ಪೊಸಿಷನ್ ಐತಿ. ನೋಡೋಣಂತೆ ಏನೇನಾಗತ್ತೆ. ಮಳೆ ಬರ್ತಾ ಇಲ್ಲ ನೋಡ್ರಿ. ನಿನ್ನೆ ನೆಲ ಅಂತೂ ತಂಪಾಗೈತಿ, ಒಂದು ಸ್ವಲ್ಪ ಅಂಬ್ರಿಕೆ ಆಗೋಂಗೆ ಮಳೆ ಆಗೈತಿ. ಇವತ್ತು ನೋಡೋಣ ಫ್ರೆಂಡ್ಸ್, ಮಳೆ ಆಗತ್ತೇನಿಲ್ಲ ಇಲ್ಲ ಅಂತ. ಇನ್ನೊಂದು ತಾಸಲ್ಲಿ ಹೇಳ್ತೇನೆ ಮಳೆ ಆಗತ್ತೇನಿಲ್ಲ ಅಂತ. ಮಳೆ ಇಲ್ಲದ ಏನೂ ಇಲ್ಲ ನೋಡ್ರಿ, ನೀರು ಬೇಕೇ ಬೇಕು. ನೀರು ಇಲ್ಲದ ಯಾವುದು ಜೀವ ಬದುಕುದಿಲ್ಲ, ನಾವು ಬದುಕೋದಾಗೋದಿಲ್ಲ. ಅದಕ್ಕೆ ನೀರು ಇಷ್ಟು ಇಂಪಾರ್ಟೆಂಟ್ ಅಂದ್ರೆ ನೀರು ಮೇಲೆ ಎಲ್ಲ ಭೂಮಿ ನಿಂತಂಗೆ. ನೋಡು ಫ್ರೆಂಡ್ಸ್, ಇನ್ನೊಂದು ತಾಸು ಬಿಟ್ಟು ಮಳೆ ಬರ್ಬೋದು ಅನ್ಸತ್ತಾ ಇದೆ. ನೋಡಂತ ಮಳೆಗಳು ಬಂತಂದ್ರೆ ಬಿತ್ತಾಕ ಚಾಲೂ ಮಾಡ್ಬೇಕಿನ್ನ. ಬಿತ್ತಾಕಂತೂ ನಾವು ಚಾಲೂ ಮಾಡೇ ಇಲ್ಲ. ಇವಾಗ ಕ್ರಿಕೆಟ್ ಆಡಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಹೋಗಿ ಕೈಕಾಲು ಮುಖ ತೊಗೊಂಡು ಮತ್ತೇನು ಮನೆಗೆ ಕೆಲಸ ಇದ್ರೆ ಮಾಡಿ, ಒಂದು ಸ್ವಲ್ಪ ಏನರ ಸ್ನ್ಯಾಕ್ಸ್ ಗಿಕ್ಸ್ ತಿಂದ, ಒಂದು ಸ್ವಲ್ಪ ಚಹಾ ಕುಡೋದ, ಮತ್ತೇನ್ರ ಮನೆ ಹೊರೆ ಮಾಡ್ಕೊಂತ ಒಟ್ಟು ಮೊಬೈಲ್ ವಿಡಿಯೋ ಎಡಿಟಿಂಗ್ ಮಾಡೋದೈತ್ರಿ. ಒಟ್ಟು ವಿಡಿಯೋ ಎಡಿಟಿಂಗ್ ಮಾಡಿ ಮಕ್ಕೊಂಬಿಡೋದು ಅಷ್ಟೇ ಕೆಲಸ, ಏನಿಲ್ಲ. ಏನು ಹವಾರ್ ನೋಡಕತ್ತೀರಿ, ಮುಂದೆ ಏನೂ ಮಾಡಂಗಿಲ್ಲ ನಾನು. ಅಷ್ಟೇ ಊಟ ಮಾಡಿ ಮಕ್ಕೊಳ್ಳೋದು ಒಂದೇ ಕೆಲಸ. ಮಳೆ ಗಿಳಿ ಆಗೈತಿ ನೋಡೋಣಂತ. ಈಗ ಮಳೆ ಆದಮೇಲೆ ಬಿತ್ತೋದೊಂದು ಐತಿ, ನಾ ಬಿತ್ತೋದು ಏನಾಗತ್ತೆ ನೋಡೋಣಂತ. ಇನ್ನೂ ಒಂದು ವಾರ ಬಿಟ್ಟು ನಾವು 24ನೇ ತಾರೀಕಿನ ರೋಹಿಣಿ ನಕ್ಷತ್ರ ಚಾಲು ಆಗುತ್ತಂತ. ನಮ್ಮ ಊರಾಗ ಎಲ್ಲರೂ ಬಿತ್ತಾಕ ಹೊಂಟ್ರ, ನಾವು ಹೊಲ ಬಿತ್ತಬೇಕು. ಓಕೆ ಬಾಯ್ ಫ್ರೆಂಡ್ಸ್, ಮುಂದೆ ಏನ್ರಿ ಮತ್ತೆ ವಿಡಿಯೋ ಮಾಡ್ತೀನಿ. Okay bye.